ನಾನು Bhagyashree_G one. ಸ್ವಾಮಿ ವಿವೇಕಾನಂದರವರ ಸ್ಫೂರ್ತಿಯ ಹೊಂಬೆಳಕಾದಂತಹ ಮೊದಲನೆಯ ಹೊಂಬೆಳಕು, ನಿಜವಾದ ಜಯವನ್ನು, ನಿಜವಾದ ಆನಂದವನ್ನು ಪಡೆಯಲು ಅಗತ್ಯವಾದ ಮಹಾ ರಹಸ್ಯವಿದು. ಯಾರು ಪ್ರತಿಫಲವನ್ನು ಅಪೇಕ್ಷಿಸುವುದಿಲ್ಲವೋ, ಪೂರ್ಣ ನಿಸ್ವಾರ್ಥಪರರೋ ಅವರೇ ಜಯಶಾಲಿಗಳು. ಇಂದು ಕ್ರೋಧಿನಾಮ ಸಂವತ್ಸರ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷ ತದಿಗೆ, ಪುನರ್ವಸು ನಕ್ಷತ್ರ, ಒಂಬತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಈ ಶುಭ ಸಂದರ್ಭದಲ್ಲಿ ಭಾರತಾಂಬೆಯ ಮಗನಾದ ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಮೂರನೆಯ ಬಾರಿಗೆ ಮತ್ತೆ ಪ್ರಧಾನಮಂತ್ರಿಯಾಗಿ ಪ್ರಮಾಣ ವಚನವನ್ನು ಸ್ವೀಕರಿಸಿದ್ದಾರೆ. ಅವರಿಗೆ ಹೃದಯಪೂರ್ವಕವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ವಂದೇ ಮಾತರಂ.